ಶ್ರೀದೇವಿ, ಶ್ರೀದೇವಿ. ಅದಕ್ಕೆ ಹೋಗಿ. ಶ್ರೀದೇವಿ, ಶ್ರೀದೇವಿ.
ಏನ್ರಿ ಇಷ್ಟೊಂದು ಸಂತೋಷವಾಗಿದ್ದೀರಲ್ಲ, ಯಾವ್ದಾದ್ರೂ ಲಾಟ್ರಿ ಹೊಡಿತೇನು?
1000 ಕೋಟಿ ಲಾಟ್ರಿಗಿಂತ ಮಿಗಿಲಾಗಿದ್ದು ಈ ಸುದ್ದಿ ಶ್ರೀದೇವಿ.
ಹೌದೇನ್ರಿ? ಅದ್ಯಾವ ಸಿಹಿಯಾದ ಸುದ್ದಿ ಅಂತ ನನ್ ಮುಂದೆ ತಿಳಿಸ್ಬಾರ್ದೇನು?
ಆ ವಿಷಯ ತಿಳಿಸುವುದಕ್ಕಿಂತ ಮುಂಚೆ ಈ ನಿನ್ನ ಪದ್ಯ ಕೈ ಹಿಡಿದು ಕುಣಿಯಬಾರದೆ?
ಏನ್ರಿ ಯಾವಾಗ ನೋಡಿದ್ರು ನಿಮ್ಗೆ ಹಾಡಿನ ಚಿಂತೆ ಏನು?
ಹಾಡಿನ ಚಿಂತೆ ಅಲ್ಲ ಶ್ರೀದೇವಿ, ನನಗ ಆ ಸಂತೋಷಕ್ಕೆ ಸರಿಸಾಟಿಯೇ ಇಲ್ಲ. ಬಹುದಿನಗಳಿಂದ ಕಳೆದು ಹೋದ ನಮ್ಮ ಮನೆತನ ನಮ್ಮದೇ ಮರಳಿ ಶ್ರೀಕಾಂತಾಗಿದೆ ಶ್ರೀದೇವಿ, ಮರಳಿ ಶ್ರೀಕಾಂತಾಗಿದೆ. ಹಾಡು ಶ್ರೀದೇವಿ, ಈ ನಿನ್ನ ಪದ್ಯ ಕೈ ಹಿಡಿದು.
ಆಗ್ಲಿ ರೀ, ನಿಮ್ಮ ಆಸೆಂತೆ ನಾನು ಹಾಡಿ ಕುಣಿತೀನಿ.
ಚಲುವೆ ಬಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ? ಮನಸ್ಸಿನ ಆಸೆ ಹೇಳಲೇನು? ಮುದ್ದಾದ ಬೊಂಬೆ ನೀನು, ಮುದ್ದಂತ ಹೆಣ್ಣು ನೀನು, ನಾ ನಿನಗೆ ಜೋಡಿ ಎಲ್ಲವೇನು?
ಒಂದು ಹೇಳ್ತೀನಿ, ಇಲ್ಲ ಅಂತ ಹೇಳ್ತೀಯ. ನಿನ್ನ ಪ್ರೀತಿ ಮಾಡ್ತೀನಿ, ನೀನು ಕೆಲಸ ಮಾಡ್ತೀಯ. ನಿಜವಾದ ಗಂಟೆಯಾದ್ರೆ ನೀನು, ಹೆಣ್ಣನ್ನು ಗೆಲ್ಲು ನೀನು, ಮನಸ್ಸನ್ನು ಕದಿಯ ನೀನು, ಆಮೇಲೆ ಪ್ರೀತಿ ಎಲ್ಲವೇನು?
Hello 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 hello. ನಿನ್ನ ಪ್ರೀತಿ ಗೆಲ್ಲೋಕೆ ಪ್ರಾಣವನ್ನೇ ಕೊಡ್ತೀನಿ.
ಹೌದಾ ಹೌದಾ, ಪರವಾಗಿಲ್ವೇ?
ನಿನ್ನ ಮನಸ್ಸು ಕದಿಯೋಕೆ ಏಳು ಜನ್ಮ ಕಾಯ್ತೀನಿ.
ಹೌದಾ ಹೌದಾ, ಪರವಾಗಿಲ್ವೇ?
ಪ್ರೀತಿಗಾಗಿ ಲೋಕವನ್ನೇ ಜಯಿಸಬಲ್ಲೆನಾ?
ಹೌದ ವೀರ ಸುಕುಮಾರ, ಮಾತು ನಿಜವೇನ?
ಚಲುವೆ ಬಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯಾ?
ನಿನ್ನ ಪ್ರೀತಿ ಮಾಡ್ತೀನಿ, ನೀನು ಕೆಲಸ ಮಾಡ್ತೀಯ. ಧೈರ್ಯ ಇಲ್ಲದವರಲ್ಲಿ ಹೇಗೆ ಮನಸ್ಸು ನೀಡಲಿ?
ಹೌದಾ? ಅಯ್ಯ, ಮುಂದೆ ಗತಿ.
ಶೌರ್ಯ ಇಲ್ಲದವರಲ್ಲಿ ಹೇಗೆ ಪ್ರೀತಿ ಮಾಡಲು?
ಅಯ್ಯಯ್ಯೋ, ಹೌದಾ? ಇನ್ನೇನ್ ಗತಿ?
ವೀರನಂತ ಶೂರನಂತ ಪ್ರೇಮಿ ನಿನ್ನವನು, ನಿನ್ನ ಹಾಗೆ ಹೇಳಿ ಎಲ್ಲ ಮುತ್ತ ಮನ್ಮಥನು.
ಚಲುವೆ ಬಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯಾ?
ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ. ನಿಜವಾದ ಗಂಡೆಯಾದ್ರೆ ನೀನು, ನನ್ನು ಗೆಲ್ಲೋ ನೀನು, ಮನಸ್ಸನ್ನು ಕದಿಯೋ ನೀನು, ಆಮೇಲೆ ಪ್ರೀತಿ ಅಲ್ಲವೇನು?
ಏನಿದು ಈ ರೀತಿ ಸರ್ಸ ಸಲ್ಲಪದಲ್ಲಿ ತೊಡಗಿದ್ರಿಲ್ಲ? ಇದೇನ್ ಲಾಡ್ಜ್ ಪಾರ್ಕ್ ಅಂತ ಮಾಡಿದಿರೇನು?
ಯಾಕಮ್ಮ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಲಾರ್ಜು ಪಾರ್ಕಿನಲ್ಲಿ ಚಕ್ಕಂದ ಹೊಡೆಯೋರು ಕಾಮ ಪಿಶಾಚಿಗಳು ನಾವಲ್ಲ, ನಾವಿಬ್ರು ಗಂಡ ಹೆಂಡತಿಯರು.
ಮುಚ್ಚೆ ಬಾಯ್ನ. ನೀವಿಬ್ರು ಗಂಡ ಹೆಂಡತಿರೆಂಬ ಅರಿವಿದ್ದು ನಿಮಗಿದ್ದಿದ್ರೆ ಸಮಯವಿಲ್ಲದ ಸಮಯದಲ್ಲಿ ನೀವ್ ಈ ರೀತಿ ಸರಸವಾಡ್ತಾ ಇರ್ಲಿಲ್ಲ. ಕಾಮದ ಪಿತ್ತವನ್ನು ನೆತ್ತರಿಸ್ಕೊಂಡು ಬಂದ ಕಾಮದ ಪಿಶಾಚಿಗಳು ನೀವು.
ಪ್ರಿಯಾ, ಗೆಲುವಿಲ್ಲದ ನಾಲಿಗೆಯಿಂದ ಅರ್ಥವಿಲ್ಲದೆ ಮಾತನಾಡಬೇಡ. ಈ ನೀ ಅಕ್ಕ ವಿಟಪುರುಷನೊಂದಿಗೆ ಚಕ್ಕಂದವಾಡುತ್ತಿಲ್ಲ, ಕೈ ಹಿಡಿದ ಗೊಂದನೊಂದಿಗೆ ಸಂತೋಷದಿಂದ ಹಾಡಿಕೊಂಡಿದ್ದಾಳೆ. ಇದರಲ್ಲಿ ತಪ್ಪೇನಿದೆ ಪ್ರಿಯಾ?
ತಪ್ಪು? ಇವಳ ಕಲಿಸಿದ ಹೊಲಸು ಚಟದಿಂದ ಯಾರಿಲ್ಲದ ಸಮಯದಲ್ಲಿ ಈ ಕಾಮುಕ ನನ್ನ ಕೈ ಹಿಡಿದು ಕರೆದ ಮಂಚಕ್ಕೆ ಬಾ ಎಂದು.
ಪ್ರಿಯಾ, ಬಾಯಿ ಬಿಗಿ ಹಿಡಿದು ಮಾತಾಡು. ನನ್ನ ಗಂಡ ಶ್ರೀರಾಮಚಂದ್ರ ಅವ್ರೇನು ಅಂತ ನನಗ್ ಚೆನ್ನಾಗ್ ಗೊತ್ತು. ಅವ್ರ ಮೇಲೆ ಇಲ್ಲದ ಸಲ್ಲದ ಅಪವಾದ ಹೊರಿಸ್ಬೇಡ.
ಅಂದ್ರೆ ನಾನ್ ಹೇಳ್ತಾ ಇರುವುದು ಸುಳ್ಳು ಅಂತ ತಿಳಿದುಕೊಂಡಿರ್ವೇನಕ್ಕ? ನೀನ್ ಯಾವುದೋ ಒಂದು ವ್ರತ ಹೊತ್ತಿರುವೆ ಅಂತೆ, ನಿನ್ನ ಗಂಡನಿಂದ ದೂರಾಗಿ ಒಂದು ತಿಂಗಳಾಯ್ತಂತೆ. ಕಾಮದ ಪಿತ್ತವನ್ನ ನೆತ್ತಿಗೆಳಿಸ್ಕೊಂಡ ಈ ನಾಯಿ ತಮ್ಮನ ಹೆಂಡತಿ ಎಂಬ ಕಬರಿಲ್ಲದೆ ನನ್ನನ್ನು ಕೈ ಮಾಡಿ ಕರೆದ ಮಂಚಕ್ಕೆ ಬಾ ಎಂದು.
ಅಯ್ಯೋ ಶಿವ ಶಿವ, ಇವಳು ಹೆಣ್ಣಲ್ಲ ಶ್ರೀದೇವಿ, ಹೆಮ್ಮಾರಿ. ತಮ್ಮನ ಹೆಂಡತಿ ಮಗಳ ಸಮಾನ. ತಂದೆ ಮಗಳ ಮೇಲೆ ಎಂದಾದರೂ ತನ್ನ ಕಾಮದಾನ ತೀರಿಸಿಕೊಳ್ಳಲು ಸಾಧ್ಯವೇ ಶ್ರೀದೇವಿ, ಸಾಧ್ಯವೇ?
ಇಲ್ಲ ರೀ, ನಿಮ್ಮ ಬಗ್ಗೆ ನನಗ್ ಚೆನ್ನಾಗ್ ಗೊತ್ತು. ಯಾರ್ದು ಮಾತನ್ನು ನಾನ್ ನಂಬುವುದಿಲ್ಲ. ನನ್ನ ಮೈ ಮುಟ್ಬೇಕಾದ್ರೆ ನನ್ನ ಅನುಮತಿ ಇಲ್ಲದೆ ಯಾವತ್ತೂ ನೀವು ನನ್ನ ಮುಟ್ಟಿಲ್ಲ. ಹೀಗಿರುವಾಗ ಯಾರ್ದು ಮಾತನ್ನು ಕೇಳಿ ನಿಮ್ಮ ಮೇಲೆ ಅಪವಾದ ಹೊರೆ ಹೊರಿಸ್ತಿದ್ದಾಳೆ ರೀ, ಹೊರಿಸ್ತಿದ್ದಾಳೆ.
ಅಂದರೇನೆ ಸುಬ್ಬಿ, ನಿನ್ನ ಗಂಡನ ಮೇಲೆ ಅಪವಾದ ಹೊರಿಸೋದಕ್ಕೆ ನಿನ್ನ ಗಂಡ ಏನು ಮನ್ಮಥ ರಾಜ? ಬರ್ಲಿ ನನ್ನ ಗಂಡ, ಇವತ್ತು ಈ ಸುದ್ದಿನ ನನ್ನ ಗಂಡನ ಮುಂದೆ ತಿಳಿಸೇ ಬಿಡ್ತೀನಿ.
ಬೇಡ ತಾಯಿ, ಬೇಡ. ಈ ವಿಷಯ ನನ್ನ ತಮ್ಮನಿಗೆ ತಿಳಿಸುವುದು ಬೇಡ. ಕಾರಣೆ ಪ್ರತಿಷ್ಠೆ ಹೊಂದಿದ ನನ್ನ ತಮ್ಮನ ಮನದಲ್ಲಿ ನಿನ್ನ ವಿಷದ ಬೀಜ ಬಿತ್ತಿ ಅವನ ಮನಸ್ಸನ್ನ ಹದಗೆಡಿಸಬೇಡ ತಾಯಿ, ಹದಗೆಡಿಸಬೇಡ. ಬೇಕಾದ್ರೆ ಈ ಮನೆಯಿಂದ ನಾವು ನಿನಗೆ ಮುಖ ತೋರಿಸದಂತೆ ದೂರ ಹೊರಟು ಹೋಗುತ್ತೇವೆ ತಾಯಿ, ದೂರ ಹೊರಟು ಹೋಗುತ್ತೇವೆ.
ಯಾಕ್ರಿ, ಯಾಕೆ ನಾವೇಕೆ ಮನೆ ಬಿಟ್ಟು ಹೋಗ್ಬೇಕು? ನೋಡಿ, ನನ್ನ ಮೈದುನರು ಇವರ ಮಾತನ್ನು ನಂಬುವುದಿಲ್ಲ. ಎಷ್ಟೇ ಆದ್ರೂ ನನ್ನ ಕೈ ತುತ್ತು ಊಟ ಮಾಡಿ ಬೆಳೆದ ಮಕ್ಕಳು ರೀ ಅವರು, ಮಕ್ಕಳು.
ಬೇಡ ಶ್ರೀದೇವಿ, ಬೇಡ. ಹೇಳಿಕೆ ಮಾತಿಗೆ ದೇವಾನು ದೇವತೆಗಳಲ್ಲದೆ ರಾಜ ಮಹಾರಾಜ ಮನೆತನಗಳೇ ಛಿದ್ರ ಛಿದ್ರವಾಗಿ ಹೋಗುವೆ. ಇನ್ನು ನಮ್ಮಂತ ಮನುಷ್ಯರ ಗತಿ ಏನು ಶ್ರೀದೇವಿ? ಬಾ ಹೋಗೋಣ ನಾವು ಈ ಮನೆಯ ಬಿಟ್ಟು.
ಅಮ್ಮ ತಾಯಿ, ನಿನಗೆ ಒಳ್ಳೇದಾಗ್ಲಿ. ಇನ್ನು ಮುಂದಾದ್ರೂ ನಿನ್ನ ಗಂಡನಿಗೆ ಮಾತ್ರ ಮೋಸ ಮಾಡ್ಬೇಡ. ನಿನಗೆ ಕೈ ಮುಗಿದು ಬೇಡ್ಕೊಳ್ತೀನಿ.
ಅಬ್ಬಬ್ಬಬ್ಬಬ್ಬಬ್ಬಾ, ಏನ್ ಪ್ರೀತಿ, ಏನ್ ವಾತ್ಸಲ್ಯ. ಏ ಸುಬ್ಬಿ, ಆ ನಿನ್ನ ಮೈದನ ನನ್ನ ಗಂಡ ಕಣೆ, ಅದು ನನಗೆ ಚೆನ್ನಾಗ್ ಗೊತ್ತು. ನೀವಾಗೆ ಮನೆ ಬಿಟ್ಟು ಹೋಗ್ತೀರಾ, ಎಲ್ಲ ಕತ್ತಿಗೆ ಕೈ ಕೊಟ್ಟು ನಾನು ಹೊರ ತಳ್ಳಬೇಕಾ?
ಸ್ವಾಮಿ, ಮೈದುನ ಮಾಳಿಂಗ ಹರೀಶ, ನೋಡಿರಪ್ಪ ನೋಡಿ.
ಬಾ ಶ್ರೀದೇವಿ, ಹೋಗೋಣ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ ಅನುದಿನವೂ ಸಂತೋಷವ ಹುಡುಕುತ್ತಲೀ ಹಸುತೆನು. ಓ.
ಅಬ್ಬಾ, ನನಗೆಷ್ಟು ಸಂತೋಷವಾಗ್ತಾ ಇದೆ ಗೊತ್ತಾ? ಅಂತೂ ಈ ಪೀಡೆಗಳ ಮನೆ ಬಿಟ್ಟು ಕಳಿಸ್ಬೇಕಾದ್ರೆ ನನಗಂತೂ ಸಾಕ್ ಸಾಕಾಗ್ ಹೋಯ್ತು. ಹೇಗಾದ್ರೂ ಮಾಡಿ ನನ್ನ ಗಂಡನನ್ನ ಮುಗಿಸಿ ಆ ಮಾಳಿಂಗನ ವಿಷಕಂಠನಿಂದ ಕೊಲೆ ಮಾಡಿಸಿ ಆದಷ್ಟು ಬೇಗನೆ ನೀಲ್ಕಂಠ MLA ಮನೆಯ ಸೊಸೆ ನಾನಾಗ್ಲೇಬೇಕು.
ಅಣ್ಣ ಅತ್ತಿಗೆ, ಅತ್ತಿಗೆ ಅಣ್ಣ.
ಏನ್ರಿ ನೀವು ಹೊರಗಡೆಯಿಂದ ಬರ್ಬೇಕಾದ್ರೆ ಬರೀ ಅಣ್ಣ ಅತ್ತಿಗೆ ಅಣ್ಣ ಅತ್ತಿಗೆ ಅಂತ ಬರ್ತಿರಲ್ಲ, ಪ್ರೀತಿಯಿಂದ ಪ್ರಿಯಾ ಪ್ರಿಯಾ ಅಂತ ಬರ್ಬಾರ್ದಾ?
ಅಂದ್ರೆ ಮುತ್ತು ಕೊಡಲು ಬಂದಾಗ ತುತ್ತು ಕೊಟ್ಟಳು ಮರೆತು ಬಿಡಬೇಕಾ?
ಅದು ಹಾಗಲ್ರಿ ನಾನು ಹೇಳ್ತಾ ಇರೋದು. ಈ ನಿಮ್ಮ ಪ್ರೀತಿ ಹೆಂಡತಿ ನಿಮ್ಮ ಕಷ್ಟ ಸುಖದಲ್ಲಿ ಸಮಭಾಗಿಯಾಗಿರ್ತಾಳೆ, ಅದನ್ನೆಲ್ಲ ಅವ್ರು ಹಂಚ್ಕೊಳಕ್ ಆಗತ್ತೇನ್ರಿ?
ಅದು ಏನೇ ಇರಲಿ, ಮೊದಲು ನನಗೆ ಅಣ್ಣ ಅತ್ತಿಗೆಯರು ಎಲ್ಲಿದ್ದಾರೆ? ನನ್ನ ಅಣ್ಣ ಅತ್ತಿಗೆಯರು.
ರೀ ಅಣ್ಣ ಅಣ್ಣ ಅಣ್ಣ, ಅದು ಹೋಗ್ಲಿ ಬಿಡಿ. ಇವತ್ತು ಭೀಮ್ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಈ ನನ್ನ ಗಂಡನಿಗೆ ಒಳ್ಳೇದಾಗ್ಲಿ ಅಂತ ದೇವ್ರಿಗೋಗಿ ಹರಕೆ ಹೊತ್ಕೊಂಡ್ ಬಂದಿದ್ದೀನಿ. ನೀವು ಕೂತ್ಕೊಳ್ಳಿ, ನಾನು ನಮಸ್ಕಾರ ಮಾಡ್ತೀನಿ, ಆಶೀರ್ವಾದ ಮಾಡಿವ್ರಂತೆ.
ಇದೇನು ಮಹಾರಾಣಿಯವರು ಎಂದಿಲ್ಲದ ಆಶೀರ್ವಾದ ಇಂದು ಪಡಿತಾ ಇದ್ದೀರಾ?
ನೀವು ನನ್ನ ಮುದ್ದಿನ ಗಂಡ ಅಲ್ವೇನ್ರಿ?
ಹಾಗಾದ್ರೆ ಈ ಭೀಮನ ಅಮಾವಾಸ್ಯೆ ದಿನದಂದು ಇಲ್ಲಿನ ಗಂಡನ ಮನಸ್ಸಿಗೆ ಆನಂದವಂತ ಹಾಡನ್ನು ಹಾಡಬಾರದೆ?
ಗೀತಾಂಜಲಿ ಹಾಲು ಗೆನ್ನೆಗಿ ವಾರಗನ್ನೆಗಿ ನಮ್ಮೂರ ಹೆಣ್ಣಿಗಿ. ಗೀತಾಂಜಲಿ ಹಾಲು ಗೆನ್ನೆಗಿ ವಾರಗನ್ನೆಗಿ ನಮ್ಮೂರ ಹೆಣ್ಣಿಗಿ. ಪುಷ್ಪಾಂಜಲಿ ತೊಂಡೆ ಹಣ್ಣಿಗಿ ಬಾಳೆದಿಂಡಿಗಿ ದಾಳಿಂಬಿ ಹಣ್ಣಿಗಿ. ಓ ಕನಕಾಂಬರಿ ನೀನು ಬಾರದ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರದ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಗೆನ್ನಿಗಿ ವರಗೆನ್ನಿಗಿ ನಮ್ಮೂರ ಹೆಣ್ಣಿಗಿ. ಬೀದಾಕಲೇನು ಮೈಯ ಮೇಲೆ ಜಾರಿ ಹೋಗಲು, ಗಂಜಾಗಲೇನು ನಿನ್ನಂದ ಚಂದ ತೋರಲು, ಮಂಜಾಗಲೇನು ನಿನ್ನ ಕೋಪ ತಂಪು ಮಾಡಲು, ಏರಾಗಲೇನು ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದ ಪೂಜೆಗೆ ಹೂವಿಲ್ಲ. ಓ ಶ್ವೇತಾಂಬರಿ ನೀನು ಬಾರ ಉತ್ಸವ ಸಾಗಲ್ಲ. ಗೀತಾಂಜಲಿ ಹಾಲು ಗೆನ್ನೆಗಿ ವಾರಗೆನ್ನಿಗಿ ನಮ್ಮೂರ ಹೆಣ್ಣಿಗೆ. ಲಾ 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 ಲಾ.
ಏನ್ರಿ, ನಿಮ್ಮಣ್ಣ ಅದು ಒಂದ್ ಮಾತು ಹೇಳ್ಬೇಕು.
ಏನು ಹೇಳು?
ಅದೇನಿಲ್ಲ, ನಿಮ್ಮಣ್ಣವರು ಈ ಮನೆ ಬಿಟ್ಟು ಹೊರಟು ಹೋದ್ರಿ.
ಪ್ರಿಯಾ, ಏನು ಹೇಳ್ತಿದ್ಯಾ ನೀನು? ನನ್ನ ಅಣ್ಣ ಮನೆ ಬಿಟ್ಟು ಹೋದನಾ? ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಅಳುವುದನ್ನು ನಿಲ್ಲಿಸು. ಯಾವ ಕಾರಣಕ್ಕಾಗಿ ನಮ್ಮ ಅಣ್ಣ ಮನೆ ಬಿಟ್ಟು ಹೋದನು?
ಅದು ಅವರು ನನ್ನ ಮೇಲೆ ಕೆಟ್ಟ ಕಣ್ಣು ಹಾಕಿದ್ರು, ಅದಕ್ಕೆ.
ಏನಂದೇ ಬಂಡ? ದೇವರಂತ ನನ್ನ ಅಣ್ಣನ ಮೇಲೆ ಬಲಾತ್ಕಾರದ ಅಪವಾದ ಹೊರಿಸಿ ಮನೆಯಿಂದ ಹೊರ ಹಾಕಿದ್ಯಾ ಕೆಟ್ಟ ಸುಳ್ಳು. ಯಾರು ಇಲ್ಲದ ಅನಾಥೆ ಪರದೇಶಿ ಅಂತ ನಿನ್ನ ಕೈ ಹಿಡಿದರೆ ಗೆದ್ದಲು ಹುಳ ಕಟ್ಟಿದ ನಾಗಸರ್ಪಿಣಿ ಆದ ನೀನು ನಮ್ಮ ಮನೆತನದಲ್ಲಿ ಕಾಲಿಟ್ಟು ಹುಳಿ ಹಿಂಡಿ ಬಿಟ್ಟೆ. ಎಲ್ಲೇ ಇದ್ದರೂ ನನ್ನ ಅಣ್ಣ ಅತ್ತಿಗೆಯರನ್ನು ಹುಡುಕಿಕೊಂಡು ಬಂದು ನಂತರ ನಿನ್ನ ನೋಡಿಕೊಳ್ತೇನೆ, ಬರುತ್ತೇನೆ.
ಯಾಕೆ ಹರೀಶ, ಸಿಟ್ಟಿನ ಆವೇಶದಲ್ಲಿ ಸೇಡಿನ ಸುಳಿಯನ್ನು ಹಿಡಿದು ಹೊರಟಂತೆ ಕಾಣುತ್ತಿದೆಯಲ್ಲ, ಯಾಕೆ ಎಲ್ಲಿಯಾದರೂ ಅಪವಾದದ ಕೆಲಸ ನಡೆದಿದೆಯಾ?
ಅಪವಾದ ಎಲ್ಲೂ ನಡೆದಿಲ್ಲ, ನಮ್ಮ ಮನೆಯಲ್ಲೇ ನಡೆದಿದೆ.
ಅಂದರೆ?
ಸತ್ಯವಂತ ಧರ್ಮ ರತ್ನಾಕರ ಮುಖ್ಯ ಜೀವಿ ಆದ ನಮ್ಮ ಅಣ್ಣ ಮನೆ ಬಿಟ್ಟು ಹೋಗಿದ್ದಾನಂತೆ.
ಹರೀಶ, ಏನು ಹೇಳುತ್ತಿದ್ದೀಯಾ ನೀನು? ಜೈಲಿಂದ ಬಿಡುಗಡೆಯಾಗಿ ದೇವರಂತ ನನ್ನ ಅಣ್ಣ ಅತ್ತಿಗೆಯರ ಮುಖವನ್ನು ನೋಡಿ ಸಂತೋಷ ಪಡಬೇಕೆಂದು ಓಡೋಡಿ ಬಂದರೆ ಅಂತ ಮಹಾನುಭಾವರ ಮನೆಯಲ್ಲಿಲ್ಲವೇ? ಹೇಳು ಹರ್ಷ, ಯಾವ ಕಾರಣಕ್ಕಾಗಿ ಅವರು ಮನೆ ಬಿಟ್ಟು ಹೋದರ?
ಯಾವ ಬಾಲಿಂದ ಹೇಳಲ್ಲಣ್ಣ, ನಾನೊಬ್ಬ ದೊಡ್ಡ ಅಧಿಕಾರಿಯಾಗಿ ನಮ್ಮ ಮನೆತನವನ್ನು ಬೆಳಗುವುದಕ್ಕೆ ಸುಸಂಸ್ಕೃತವುಳ್ಳ ಹೆಣ್ಣನ್ನು ತರಿಲ್ಲಣ್ಣ. ನಮ್ಮ ಮನೆತನ ಮರ್ಯಾದೆಯನ್ನು ಸರ್ವನಾಶ ಮಾಡುವ ಮಹಾಮಾರಿಯನ್ನು ತಂದೆ.
ಅದು ನಿನ್ನ ತಪ್ಪಲ್ಲ ಹರ್ಷ. ಗಿಣಿಯನ್ನು ಪಂಜರದಲ್ಲಿಟ್ಟು ಮುದ್ದಾಗಿ ಜೋಪಾನ ಮಾಡಬೇಕೆಂದು ನೀ ಬಯಸಿದೆ, ಆದರೆ ಅದು ಕಾಗಿಯಾಗಿ ಕಚೇರಿಯನ್ನೇ ಹಾಳು ಮಾಡಿತು. ಏ ಸೋಪಿ, ಹೇಳು, ನನ್ನ ಅಣ್ಣ ಅತ್ತಿಗೆಯರು ಎಲ್ಲಿಗೆ ಹೋಗಿದ್ದಾರೆ?
ನನಗೇನ್ ಗೊತ್ತು, ಯಾರೆಲ್ಲಿ ಹೋಗ್ತಾರೆ ಯಾರು ಎಲ್ಲಿಗೆ ಬರ್ತಾರೆ ಅಂತ ನೋಡ್ಕೊಂಡು ಇಲ್ಲಿ ಕುಂದ್ರೋದಕ್ಕೆ ನಾನೇ ನಿಮ್ಮ ಮನೆ ಕೆಲಸದವಳಲ್ಲ.
ಏನಂದಲೋ ಪಾದರ ಗೆತ್ತಿ, ಇದು ನಿನ್ನ ಆಟ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಮಾನ ಹೋಗುವ ಪ್ರಸಂಗ ಬಂದರೆ ಪ್ರಾಣ ಕೊಟ್ಟಂತ ಮನೆತನ ನಮ್ಮದು. ನಿನ್ನ ಹಾಗೆ ಜನರು ಕಣ್ಣು ತಪ್ಪಿಸಿ ಕಂಡವರಿಗೆ ಸೆರಗು ಹಾಸುವ ವಂಶವಲ್ಲ. ಏ ಮಾನ ಕೆಟ್ಟವಳಿ, ದೇವರಂತ ನನ್ನ ಅಣ್ಣ ಅತ್ತಿಗೆಯರನ್ನು ಹುಡುಕಿ ತಂದ ಮೇಲೆ ನಿನ್ನನ್ನು ಕಡಿದು ಹೆಡಿಗೆ ತುಂಬಲಿಲ್ಲ ಅಂದ್ರೆ ನನ್ನ ಹೆಸರು ಮಾಯಾಂತಕ ಮಾಳಿಂಗನೇ ಅಲ್ಲ. ಬಾ ಹರ್ಷ, ಹೋಗೋಣ.
ಹೋಗು ಮಂಕೆ ಹೋಗು, ಆದಷ್ಟು ಬೇಗನೆ ನಾನು ವಿಷಕಂಠನ ಸೇರಿ ನಿಮ್ಮನ್ನ ಮುಗಿಸ್ಲಿಲ್ಲ ನನ್ನ ಹೆಸರು ಪ್ರಿಯಾನೇ ಅಲ್ಲ.